ಹೇಳಿ ವಾತಾವರಣ ತಿಳಿ ಮಾಡಿ ಮತ್ತೆ ಚುನಾವಣಾ ಪ್ರಕ್ರಿಯೆ ಪ್ರಾರಂಭ ಅದರ ಸಲುವಾಗಿ ನಾವು ಐದು ಗಂಟೆ ಇಪ್ಪತ್ತೆಂಟು ನಿಮಿಷವರೆಗೂ ಮಹಾನಗರ ಪಾಲಿಕೆ ನಾವು ಯಾವ ಸ ಏನೋ ಸಭೆ ನಿಂತು ಅಲ್ಲೇ ಕೂತು ಅವ್ರನ್ನ ಕಾಯ್ದೀವಿ ನಿರೀಕ್ಷೆ ಮಾಡಿದೀವಿ ಇವ ನಮ್ಮ ಚುನಾವಣಾ ಏನು ಅಧಿಕಾರಿಗಳು ಬರಲಿಲ್ಲ ಕೊನೆಗೆ ನಮ್ಮ ಆಯುಕ್ತರು ಏನು ಮಹಾನಗರ ಪಾಲಿಕೆ ನಮ್ಮ ಮಾಹಿತಿ ಕೊಟ್ಟರು ಏನು ಶ್ರೀಮತಿ ಸುಮಿತ್ರಾ ಜಾಧವರ ಮತದಾನ ಏನಾಗಿದೆ ಅಲ್ಲಿಯವರೆಗಿನ ಪ್ರಕ್ರಿಯೆ ಆಗಿದೆ ಅಂತೇಳಿ ಆಯು ಅವತ್ತು ಉಪ ಆಯುಕ್ತರು ಮಹಾನಗರ ಪಾಲಿಕೆ ಆಯುಕ್ತರಿಗೆ ಒಂದು ಪತ್ರ ಕೊಟ್ಟಿದ್ದಾರೆ ಎಲ್ಲ ಪ್ರಕ್ರಿಯೆಗಳನ್ನು ಬರೆದಿದ್ದಾರೆ ಇನ್ನು ಮುಂದಿನ ಪ್ರಕ್ರಿಯೆ ಅಷ್ಟೇ ಬಾಕಿ ಉಳಿದಿದೆ ಅದನ್ನು ಪೂರ್ತಿ ಮಾಡ್ತಾರಂತ ಇದುವರೆಗೆ ತಾನ ಕಾಯ್ದೀವಿ ಬರಲಿಲ್ಲ ಈಗ ಮಾನ್ಯ ಜಿಲ್ಲಾಧಿಕಾರಿಗಳ ಬಳಿ ಬಂದು ಇಡೀ ಇಪ್ಪತ್ನಾಲ್ಕು ಸದಸ್ಯರು ಮನವಿ ಕೊಟ್ಟಿದ್ದೀವಿ ರಾಜ್ಯ ಚುನಾವಣಾ ಆಯೋಗದ ಆಯುಕ್ತರಿಗೆ ನಾವು ದೂರು ಕೊಟ್ಟಿವಾರಿ ಈ ಒಬ್ಬ ಪ್ರಬುದ್ಧ ರಾಜಕಾರಣಿಯಾಗಿ ಈ ರೀತಿ ರಾಜ್ಯದ ಜನರನ್ನು ತಪ್ಪದೇಗಿಳಿ ಬಾ ಅಲ್ಲೂ ಹಾಗೆ ಮಾಡೋದು ಏ ನಾವು ಮೂವತ್ತೈದು ಮಂದಿ ಡಿಸ್ಕಾಲಿ ಮಾಡಿ ಮಾಡ್ತೀವಿ ಸರ್ಕಾರ ನಮ್ಮದಿದೆ ಈ ರೀತಿ ಉತ್ತರ ಕೊಡೋದು ಒಬ್ಬ ಜಿಲ್ಲಾ ಉಸ್ತುವಾರಿ ಜವಾಬ್ದಾರಿಯುತ ಮಂತ್ರಿಯಾಗಿ ಆ ರೀತಿ ಮಾತಾಡಬಾರ್ದು ಅವ್ರು ಹತಾಶೆ ಆಗ್ಯಾರ ಅವ್ರು ಇಡೀ ಚುನಾವಣೆ ಬುಡಬೇಲೆ ಮಾಡಬೇಕು ಅನ್ನೋಂಥ ಕುತಂತ್ರ ಮಾಡಿದ್ದಾರೆ ಅದು ಸಾಧ್ಯ ಆಗೋದಿಲ್ಲ ನ್ಯಾಯಾಲಯ ನಮ್ಮ ಇಲ್ಲಿ ರಕ್ಷಣೆ ಬರ್ತದೆ ಅದು ವಿಶ್ವಾಸ ಇದೆ ನಾವು ಯಾವುದೇ ಪರಿಸ್ಥಿತಿಯಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರ ಈ ಹೇಳಿಕೆ ಪಾಲಿಸತನ ಅತ್ಯಂತ ಉಗ್ರವಾಗಿ ಖಂಡಿಸ್ತದೆ ಎರಡು ಪಕ್ಷೇತರು ಮೇಯರ್ ಉಪಮೇಯರ್ ಅವ್ರದ್ದು ಅಲ್ಲ ಅವರು ಸಂತ ಇಲ್ಲ ದಮ್ಮ ಅವ್ರಿಗೆ ಹಿಂದೆ ಅಭ್ಯರ್ಥಿಗಳಿಲ್ಲ ಅವೆಲ್ಲ ಎರಡು ಪಕ್ಷೇತರ ಗೆರೇಕಿಗಳು ನಮ್ಮ ಎರಡು ಭಾರತೀಯ ಜನತಾ ಪಾರ್ಟಿ ಗೆರಕಿಗಳು